ಎಚ್ ಕೆ ಪಾಟೀಲ್ರು ನಿಮ್ಮನ್ನು ಸ್ವಾಗತ ಮಾಡಿ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಕ್ಯಾಬಿನೆಟ್ ಮೀಟಿಂಗು ಹಿಂದುಳಿದ ಜಾತಿಗಳ ಆಯೋಗ ಕೊಟ್ಟಿರ್ತಕ್ಕಂಥ ವರದಿ ಮೇಲೆ ಇವತ್ತು ಅಂತಿಮವಾಗಿ ಚರ್ಚೆ ಮಾಡಬೇಕು ಅಂತೇಳಿ ಕ್ಯಾಬಿನೆಟ್ನಲ್ಲಿ ಕಳೆದ ಕ್ಯಾಬಿನೆಟ್ನಲ್ಲಿ ತಾವು ತೀರ್ಮಾನ ಮಾಡಿದ್ದಾರೆ. ಇವತ್ತು ಈ ಒಂದೇ ಸಬ್ಜೆಕ್ಟು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಇದು socio educational socio educational survey ಸುಮಾರು ಐವತ್ನಾಲ್ಕು ಮಾನದಂಡಗಳನ್ನು ಇಟ್ಕೊಂಡು ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಕೊಟ್ಟಿದ್ದಂಥ ವರದಿ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಆರು ಕೋಟಿ ಹನ್ನೊಂದು ಲಕ್ಷ ಜನ ಇದ್ದರು ಮಂದಿ. ಈ ಜನಸಂಖ್ಯೆ ಈ ಜನಸಂಖ್ಯೆಯ ಎರಡು ಸಾವಿರದ ಹದಿನೈದರ ವೇಳೆಗೆ ಆರು ಕೋಟಿ ಮೂವತ್ತೈದು ಲಕ್ಷ ಅಂತೇಳಿ ಅಂದಾಜು ಮಾಡಿದ್ರು. ಆರು ಕೋಟಿ ಮೂವತ್ತೈದು ಲಕ್ಷ ಅಂತೇಳಿ ಅಂದಾಜು ಮಾಡಿದ್ದಾರೆ. ಇದರಲ್ಲಿ ಸರ್ವೆ ಆಗಿದ್ದದ್ದು ಐದು ಕೋಟಿ ತೊಂಬತ್ತೆಂಟು ಲಕ್ಷ. ಸರ್ವೆ ಪ್ರಾರಂಭ ಆದದ್ದು ಹನ್ನೊಂದು ನಾಲ್ಕು ಎರಡು ಸಾವಿರದ ಹದಿನೈದು. ಹನ್ನೊಂದು ನಾಲ್ಕು ಎರಡು ಸಾವಿರದ ಹದಿನೈದು. ಮುಕ್ತಾಯ ಆದದ್ದು ಮೂವತ್ತು ಐದು ಎರಡು ಸಾವಿರದ ಹದಿನೈದು. ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ಸಿಬ್ಬಂದಿ ಈ ಸೋಶಿಯೋ ಎಜುಕೇಷನಲ್ ಸರ್ವೆನಲ್ಲಿ ಪಾಲ್ಗೊಂಡಿದ್ದರು. ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಜನ ಉಪಾಧ್ಯಾಯರುಗಳು ಇದರಲ್ಲಿ ಸರ್ವೆ ಕೆಲಸದಲ್ಲಿ ಪಾಲ್ಗೊಂಡಿದ್ದರು. ಹಿಂದೆ ನಾನು ಮುಖ್ಯಮಂತ್ರಿಯಾಗಿರುವಾಗ, ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಯಾಗಿರುವಾಗ, ವರದಿ ಮತ್ತು ಅದರ ಶಿಫಾರಸುಗಳು ಅಂತಿಮಗೊಂಡಿರಲಿಲ್ಲ. ಆಮೇಲೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನಮ್ಮ ಪಕ್ಷ ಸೋಲ್ತು. ನಾನು ಮುಖ್ಯಮಂತ್ರಿಗೆ ರಾಜೀನಾಮೆಯನ್ನು ಕೊಟ್ಟೆ. ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಯಿತು. ಕುಮಾರಸ್ವಾಮಿಯವರು ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದರು. ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿ ಅಲ್ಲ ಮಂತ್ರಿ ಪುಟ್ಟರಂಗ ಶೆಟ್ಟರು. ಆ ವೇಳೆಗೆ ಚುನಾವಣೆ ಆಗಿ ಸಮ್ಮಿಶ್ರ ಸರ್ಕಾರ ಬರೋ ವೇಳೆಗೆ ವರದಿ ಪೂರ್ಣಗೊಂಡಿತ್ತು. ಪುಟ್ಟರಂಗ ಶೆಟ್ಟರು ಪುಟ್ಟರಂಗ ಶೆಟ್ಟರು ಸಚಿವರು, ಅವರು ಅಂದಿನ ಆಯೋಗದ ಅಧ್ಯಕ್ಷರಾಗಿದ್ದಂಥ ಕಾಂತರಾಜ್ ಅವರಿಗೆ ಯಾರು ವರದಿ ಸರ್ವೆ ಕೆಲಸ ಮಾಡಿದ್ರು ಅವರ ಅಧ್ಯಕ್ಷರು ಮತ್ತು ಸದಸ್ಯರು ಪುಟ್ಟರಂಗ ಶೆಟ್ಟರನ್ನ ಅಪ್ರೋಚ್ ಮಾಡಿ ವರದಿ ತಗೋಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರು. ಆಗ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದರು. ಪುಟ್ಟರಂಗ ಶೆಟ್ಟರಿಗೆ ವರದಿ ತಗೋಬೇಡ ಅಂತೇಳಿ ಒತ್ತಾಯ ಹಾಕಿದ್ರಿಂದ ಅವರು ತಗೊಳಕ್ಕಾಗಲಿಲ್ಲ. ಆಮೇಲೆ ನಾವು ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಲ್ಲಿ ನಾವು ಅಧಿಕಾರಕ್ಕೆ ಬಂದು ಆಮೇಲೆ ಕಾಂತರಾಜು ಅವರು ಅವರ ಅವಧಿ ಮುಗಿದ ಮೇಲೆ ಜಯಪ್ರಕಾಶ್ ಹೆಗ್ಡೆ ಅವರನ್ನ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದರು ಬಿ ಜೆ ಪಿ ಸರ್ಕಾರ. ಮತ್ತೆ ಅವರು ಬಿ ಜೆ ಪಿನಲ್ಲೇ ಇದ್ದರು ಜಯಪ್ರಕಾಶ್ ಹೆಗ್ಡೆ. ಸದಸ್ಯರುಗಳು ಕೂಡ ಬಿ ಜೆ ಪಿ ಸರ್ಕಾರನೇ ಮಾಡಿದ್ದರು. ಆಯೋಗದ ಸದಸ್ಯರುಗಳನ್ನು ಕೂಡ ಬಿ ಜೆ ಪಿ ಅವರೇ ಮಾಡಿದ್ರು. ಅವರು ಜಯಪ್ರಕಾಶ್ ಹೆಗ್ಡೆಯವರು ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದಾಗ ಏನು ಸರ್ವೆ ಮಾಡಿದ್ರು ಅದರ ದತ್ತಾಂಶಗಳನ್ನು ತಗೊಂಡು ಇವರು ಶಿಫಾರಸನ್ನ ಮಾಡಿದ್ರು. ಜಯಪ್ರಕಾಶ್ ಹೆಗ್ಡೆಯವರು ಶಿಫಾರಸುಗಳನ್ನು ಮಾಡಿದ್ರು. ಶಿಫಾರಸುಗಳು ಮಾಡಿ ಸರ್ಕಾರಕ್ಕೆ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಲ್ಲಿಕೆ ಮಾಡಿರ್ತಾರೆ. ಕಾಂತರಾಜು ಇದ್ದರು. ಆಗ ಚೇರ್ಮನ್ ಆಗಿದ್ದವರು ಜಯಪ್ರಕಾಶ್ ಹೆಗ್ಡೆಯವರು, ಮಾಜಿ ಸಚಿವರು ಮತ್ತು ಆಯೋಗದ ಅಧ್ಯಕ್ಷರು.
ಕಾಂತರಾಜು ಅವರ ವರದಿನಲ್ಲಿರ್ತಕ್ಕಂಥ ದತ್ತಾಂಶಗಳ ಆಧಾರದ ಮೇಲೆ ಶಿಫಾರಸುಗಳನ್ನು ಮಾಡಿ ವರದಿಯನ್ನು ಸಲ್ಲಿಸಿದ್ರು ಸರ್ಕಾರಕ್ಕೆ. ಅದು ವರದಿಯನ್ನು ಸಲ್ಲಿಸಿದ ತಾರೀಕು ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಪಾರ್ಲಿಮೆಂಟ್ ಚುನಾವಣೆ ಬಂದದ್ರಿಂದ ನಾವು ವರದಿಯನ್ನು ಚರ್ಚೆ ಮಾಡಲಿಕ್ಕಾಗಲಿಲ್ಲ. ಆಮೇಲೆ ನಾವು ವರದಿ ತಗೊಂಡು, ಸರ್ಕಾರ ವರದಿಯನ್ನು ತಗೊಂಡಿದ್ದೀವಿ. ವರದಿ ತಗೊಂಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕ್ಯಾಬಿನೆಟ್ ಮುಂದೆ ಮಂಡಿಸಿದ್ದೀವಿ. ಕ್ಯಾಬಿನೆಟ್ನಲ್ಲಿ ಮಂತ್ರಿಮಂಡಲದ ಸದಸ್ಯರು ಅವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಎರಡು ಮೂರು ಕ್ಯಾಬಿನೆಟ್ ಮೀಟಿಂಗ್ಗಳಾದವು. ಅಂತಿಮವಾಗಿ ಇವತ್ತು ಈ ವರದಿಯನ್ನು ಅಂತಿಮವಾಗಿ ಚರ್ಚೆ ಮಾಡಿದ್ದೀವಿ. ಯಾಕೆಂದರೆ ಕ್ಯಾಬಿನೆಟ್ನಲ್ಲಿ ಈಗಾಗಲೇ ಹೇಳಿದಾಗೇನೆ ಇದೊಂದೇ ಸಬ್ಜೆಕ್ಟ್ ಇಟ್ಕೊಂಡಿದ್ದು. ಚರ್ಚೆ ಮಾಡಿ ಕ್ಯಾಬಿನೆಟ್ಟು ಒಂದು ತೀರ್ಮಾನಕ್ಕೆ ಬಂದಿದೆ. In the mean while ನನಗೆ ಮತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ಗೆ ಹೈಕಮಾಂಡ್ನವರು ಕರೆದಿದ್ರು. ಅವರು ನಮಗೆ ಇದು ವರದಿ ಹತ್ತು ವರ್ಷ ಹತ್ತು ವರ್ಷಗಳ ಅವಧಿಯಾಗಿದೆ. ಕಾನೂನು ರೀತಿಯ ಹತ್ತು ವರ್ಷಗಳಾದಮೇಲೆ ಅನೇಕ ಬದಲಾವಣೆಗಳು, ಬೆಳವಣಿಗೆಗಳಾಗಿರ್ತವೆ ಅಂತೇಳಿ ಅವರು ಸಲಹೆಯನ್ನು ಕೊಟ್ಟರು. ಯಾಕಂದರೆ ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಇಪ್ಪತ್ತೈದು ಹತ್ತು ವರ್ಷಗಳಾಗ್ಬಿಟ್ಟಿದೆ. ಆ ಸಲಹೆ ಕೊಟ್ಟ ಮೇಲೆ ಅದು ಹತ್ತನೇ ತಾರೀಕು ಕೊಟ್ಟದ್ದು, ಇವತ್ತು ಹನ್ನೆರಡು. ನಾವು ಕಾನೂನು, ಕಾನ್ಸ್ಟಿಟ್ಯೂಷನ್ನು, ಯಾಕಂದರೆ ಈ ವಿಧೇಯಕ ಇದೆಯಲ್ಲ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕು ಈ ಇದ್ರ ಪ್ರಕಾರ sections eleven of the act eleven of the act clause one section eleven of the act clause one says, ರಾಜ್ಯ ಸರ್ಕಾರವು ಯಾವುದೇ ಸಮಯದಲ್ಲಿ ಮತ್ತು ಈ ಅಧಿನಿಯಮವು ಜಾರಿಗೆ ಬಂದ ದಿನಾಂಕದಿಂದ, ನಾನು ಓದ್ತಾ ಇದ್ ಓದ್ತಾ ಇದ್ದೀನಿ, ಸೆಕ್ಷನ್ ಲೆವೆನ್ ಕ್ಲಾಸ್ ಒನ್, ರಾಜ್ಯ ಸರ್ಕಾರವು ಯಾವುದೇ ಸಮಯದಲ್ಲಿ ಮತ್ತು ಈ ಅಧಿನಿಯಮವು ಜಾರಿಗೆ ಬಂದ ದಿನಾಂಕದಿಂದ ಹತ್ತು ವರ್ಷಗಳ ಅವಧಿಯು ಮುಕ್ತಾಯವಾದಾಗ ಮತ್ತು ಅದರ ನಂತರ ಬರುವ ಪ್ರತಿ ಹತ್ತು ವರ್ಷಗಳ ಅವಧಿ ಮುಕ್ತಾಯವಾಗುವಾಗ ಹಿಂದುಳಿದ ವರ್ಣ ಉಳಿಯದೇ ಹೋಗಿರುವ ವರ್ಗಗಳನ್ನು ತೆಗೆದುಹಾಕುವ ಅಥವಾ ಹೊಸ ಹಿಂದುಳಿದ ವರ್ಗಗಳನ್ನು ಅಂಥ ಪಟ್ಟಿಯಲ್ಲಿ ಸೇರಿಸುವುದನ್ನು ಗಮನದಲ್ಲಿರಿಸಿಕೊಂಡು ಪಟ್ಟಿಗಳನ್ನು ಪುನರ್ನಿರೀಕ್ಷಿಸತಕ್ಕದ್ದು. So this is the this provision is very clear. ಆಮೇಲೆ ಸೆಕ್ಷನ್ ಟೂ ಕ್ಲಾಸ್ ಟೂನಲ್ಲಿ ರಾಜ್ಯ ಸರ್ಕಾರವು ಒಂದನೇ ಉಪಪ್ರಕರಣದಲ್ಲಿ ಉಲ್ಲೇಖಿಸಿದ ಪುನರ್ನಿರೀಕ್ಷಣೆಯನ್ನು ಕೈಗೊಳ್ಳುವಾಗ ಆಯೋಗದ ಸಲಹೆಯನ್ನು ಪಡೆಯತಕ್ಕದ್ದು. ಮುಂದೆ ಪಡೀತೀವಿ. ಸೊ ಹತ್ತು ವರ್ಷ ವರದಿಗೆ ವರದಿ ಆಗಿರೋದ್ರಿಂದ ಮತ್ತೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಕಾನೂನು ರೀತಿಯ ಮಾಡಬೇಕಾಗುತ್ತೆ.
ಆರ್ಥಿಕ ಇರೋದಿಲ್ಲ.
ಕಾನೂನಿನಲ್ಲಿ ನೋಡಿ ಓದಿರೋದು
Socio economic education, socio education education
socio educational. ಯಾಕಂತಂದ್ರೆ ನಾವು ಸಾಮಾಜಿಕ ನ್ಯಾಯ ಕೊಡುವಾಗ ನಾವು ಈಗ ಆರ್ಟಿಕಲ್ ಫೋರ್ಟೀನ್ನಲ್ಲೂ ಕೂಡ ಅದನ್ನೇ ಹೇಳಿರೋದು, ಆರ್ಟಿಕಲ್ ಫಿಫ್ಟೀನ್ ಸಿಕ್ಸ್ಟೀನಲ್ಲೂ ಕೂಡ ಹೇಳಿರೋದು socio educational of the Indian ಕಾನ್ಸ್ಟಿಟ್ಯೂಷನ್ನಲ್ಲಿ ಹೇಳಿರ್ತಕ್ಕಂಥದ್ದು article fourteen fifteen sixteen
ಆರ್ಥಿಕ ಅಂಶನೂ ಇದೆ. ಸಿಕ್ಸ್ಟೀನಲ್ಲಿ ಆರ್ಥಿಕ ಅಂಶನೂ ಇದೆ.
ಫಿಫ್ಟೀನ್
ಅಲ್ಲ, ಸಿಕ್ಸ್ಟೀನ್ ಸಿಕ್ಸ್ಟೀನ್ ಸಾರಿ, ಆರ್ಟಿಕಲ್ ಸಿಕ್ಸ್ಟೀನ್.
ಅಲ್ಲ, ಅವಾಗ ಆರ್ಥಿಕ ಮಾಡಿದ್ರೆ ಈಗ ಬಿಟ್ರಿ ಅಂತ ಹೇಳ್ತಾರೆ ಸರ್. ಅವಾಗ ಆರ್ಥಿಕ ಅಂತ ಸೇರಿಸಿದ್ರಲ್ಲ.
ಇಲ್ಲ, ಈಚೆಗೆ ಸೇರಿಸಿರೋದಪ್ಪ, ಈಗ ಮಾಡಿರೋದು ಹತ್ತು percent ಕೊಟ್ಟ ಮೇಲೆ ಮಾಡಿರೋದು ಅವರು.
sixteen sixteen E W S
E W S ಹತ್ತು ಪರ್ಸೆಂಟ್ ಕೊಟ್ರಲ್ಲ, ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನದ ಇದರಲ್ಲಿ article fifteen fourteen sixteen economic ಅಂತ ಇಲ್ಲ, ಓನ್ಲಿ ಸೋಷಿಯಲ್ ಅಂಡ್ ಎಜುಕೇಶನಲ್ ಅಂತ ಇದೆ.
economical reservation ಇಲ್ಲ. ಶೆಡ್ಯೂಲ್ಡ್ ಕಾಸ್ಟ್ಗೆ social stigma, scheduled caste social stigma, backward caste socio education.
ಸೊ ಇದನ್ನ ಇಲ್ಲೂ ಕೂಡ ನಾವು ಅದಕ್ಕೆ ಏನು ತೀರ್ಮಾನ ಮಾಡಿದ್ದೀವಿ ಅಂತಂದ್ರೆ, ಮೇಲ್ಕಂಡ ಅಂಶಗಳನ್ನು ಗಮನಿಸಿದ ಸಚಿವ ಸಂಪುಟವು, ಈಗ ನಾವು article I mean section clause one ಅದನ್ನು ಚರ್ಚೆ ಮಾಡಿದ್ದೀವಿ, ಆಮೇಲೆ ಕ್ಲಾಸ್ ಟೂನು ಚರ್ಚೆ ಮಾಡಿದ್ದೀವಿ. ಅದನ್ನು ಮಾಡಿ ಮೇಲ್ಕಂಡ ಅಂಶಗಳನ್ನು ಗಮನಿಸಿದ ಸಚಿವ ಸಂಪುಟವು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಂಡು ಹತ್ತು ವರ್ಷಗಳಾಗಿರುವುದರಿಂದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತೈದು ಪ್ರಕರಣ ಹನ್ನೊಂದು ಒಂದರಂತೆ ಮರುಸ ಅದು ಅಮೆಂಡ್ಮೆಂಟ್ ಆದದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಇದು ಆಕ್ಟ್ ಆದದ್ದು ಸಾವಿರದ ಒಂಬೈನೂರ ತೊಂಬತ್ತೈದು. ಪ್ರಕರಣ ಹನ್ನೊಂದು ಒಂದರಂತೆ ಮರುಸಮೀಕ್ಷೆ ನಡೆಸಲು ಸಚಿವ ಸಂಪುಟವು ತೀರ್ಮಾನಿಸಿ ಪ್ರಕರಣ ಹನ್ನೆರಡು ಹನ್ನೊಂದು ಎರಡರಂತೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಲಹೆ ಪಡೆಯಲು ನಿರ್ಧರಿಸಿತು. ಹೌದಪ್ಪ, ರೀಸರ್ವೆ ಇಲ್ಲ, ಹೊಸ ಸರ್ವೆ.
ಹತ್ತು ವರ್ಷ ಹತ್ತು ವರ್ಷ ಮುಗಿದೋಗಿದೆ.
ಕಮಿಷನ್ಗೆ ಚೇರ್ಮನ್ನೇ ಇಲ್ವಲ್ಲ ಸರ್?
ಆ
ಬಿ ಸಿ ಕಮಿಷನ್ಗೆ ಚೇರ್ಮನ್ನೇ ಇಲ್ವಲ್ಲ?
ಯಾರು ಹೇಳ್ತಾರೆ?
ಇದ್ದಾರೆ.
ನಾಯಕ್ ಇದಾರಪ್ಪ, ನಾಯಕನ್ ಮಾಡಿದೀವಿ. ಮಧುಸೂದನ ನಾಯ್ಕ್
ಮೆಂಬರ್ಸ್ ಇಲ್ಲ ಸರ್, ಮೆಂಬರ್ಸ್.
ಹಿಂದೆ ಅಡ್ವೊಕೇಟ್ ಜನರಲ್ ಆಗಿದ್ರಲ್ಲ, ನಮ್ ನಾನು ಮುಖ್ಯಮಂತ್ರಿ ಆಗಿರುವಾಗ ಅಡ್ವೊಕೇಟ್ ಜನರಲ್ ಆಗಿದ್ರು ಮಧುಸೂದನ ನಾಯ್ಕ್.
ಸರ್, ಹಿಂದಿನ ಸಮೀಕ್ಷೆಯ ವರದಿಯನ್ನು ನೀವು ತಿರಸ್ಕಾರ ಮಾಡಿದ್ದೀರಾ
ಇಲ್ಲ, ಪೂರ್ಣ
ಮುನ್ ಮಧುಸೂದನ ನಾಯ್ಕ ಚೇರ್ಮನ್ರು. ಈಗ ಅಫ್ಕೋರ್ಸ್ ಮೆಂಬರ್ಗಳು ಮಾಡಿಲ್ಲ, ಇನ್ನ ಮೆಂಬರ್ಗಳು ಮಾಡ್ತೀವಿ, ಒಂದು ಎರಡು ಮೂರು ದಿನಗಳಲ್ಲಿ ಮಾಡ್ತೀವಿ.
ಸರ್?
ಅವರ ಅವ್ರ ಜೊತೆ ಕೂಡ ಕನ್ಸಲ್ಟ್ ಮಾಡ್ತೀವಿ. ನೋಡಿ, ಸೆಕ್ಷನ್ ನೈನ್ ನಲ್ಲಿ ಏನ್ ಹೇಳ್ತದೆ? ನೈನ್ ಕ್ಲಾಸ್ ಟೂ, ಹಿಂದುಳಿದ ವರ್ಗಗಳಿಗೆ ಸೇರಿದ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಮತ್ತು ಸಮಸ್ಯೆಗಳ ಬಗ್ಗೆ ಸರ್ವೆ ಮಾಡುವುದು ಅಂತ ಹೇಳ್ತದೆ. Section nine clause two, section nine clause two.
Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ.
ಆಮೇಲೆ ಅದು ಯಾವುದು? ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತೈದು, ತಿದ್ದುಪಡಿ ಆಗಿರೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ.
ನೈನ್ ಕ್ಲಾಸ್ ತ್ರೀನಲ್ಲಿ ಏನು ಹೇಳ್ತದೆ ಅಂದರೆ, ಹಿಂದುಳಿದ ವರ್ಗಗಳಿಗಾಗಿರುವ ಅನೇಕ ಕಲ್ಯಾಣ ಕ್ರಮ ಕಾರ್ಯಕ್ರಮಗಳ ಅನುಷ್ಠಾನದ ಬಗ್ಗೆ ಮೇಲ್ವಿಚಾರಣೆ ಮಾಡುವುದು. ಸೊ ಇದು ಸೆಕ್ಷನ್ ನೈನ್ನಲ್ಲಿ ಹೇಳ್ತಕ್ಕಂಥದ್ದು. ಆ ಸೆಕ್ಷನ್ನಲ್ಲಿ ನೈನ್ ಕ್ಲಾಸ್ ಒನ್ನಲ್ಲಿ ಏನು ಹೇಳ್ತದೆ? Deletion or addition, deletion or addition. ಯಾರು ಬ್ಯಾಕ್ವರ್ಡ್ ಕ್ಲಾಸ್ನವ್ರನ್ನ ಪರಿಶೀಲನೆ ಮಾಡಿ, ಈಗ ಯಾರು somebody wants to come under the backward class, I mean backward class category, ಆಗ ಇವ್ರಿಗೆ ಅಧಿಕಾರ ಇರ್ತದೆ ಅದನ್ನು ಪರಿಶೀಲನೆ ಮಾಡಿ ಅರ್ಜಿಯನ್ನು ಅಡಿಷನ್ ಮಾಡೋದು ಇಲ್ಲ ಸೇರಿಸೋದು ಅಥವಾ ಬಿಟ್ಟಾಕೋದು, ಎರಡು ಅಧಿಕಾರ ಇರ್ತದೆ. That is nine clause one. Clause two ಹೇಳಿದ್ದೀನಿ, ಕ್ಲಾಸ್ ತ್ರೀ ಹೇಳ್ತೀನಿ.